ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾರಿಂದ ಇಳಿದ ಹುಡುಗಿ ಸುಮ್ಮನೆ ನಿಂತಿರ್ತಾಳೆ. ಯಾಕೆ ಬಂಗಾರ ಹಾಗೆ ನಿಂತಿದ್ಯಾ ಅಂತಾರೆ ಅಮ್ಮ. ಅಮ್ಮ, ನನಗೆ ನಾಚಿಕೆ ಮುಜುಗರ ಎಲ್ಲ ಒಟ್ಟಿಗೆ ಆಗ್ತಿದೆ. ನನ್ನ ನೋಡೋಕ್ಕೆ ಬಂದಾಗಲೇ ನಾಲ್ಕು ಜನರ ಮುಂದೆ ಕೂತ್ಕೊಳ್ಳೋಕ್ಕೆ ಹಿಂಸೆ ಆಗ್ತಿತ್ತು ಅಂತ ಆ ಹುಡುಗಿ ಪ್ರೀಯಾ ಹೇಳ್ತಾಳೆ. ಮಗಳೇ, ಇಲ್ಲಿ ತನಕ ಬಂದು ಹುಡುಗನು ಸೆಟ್ಟಾಗಲಿಲ್ಲ ಅಂತ ತಾನೇ ಇಲ್ಲಿ ಯಾರಾದರೂ ಹುಡುಗ ಸೆಟ್ ಆಗ್ತಾನೆ ಅಂತ ನಾವು ಬಂದಿದ್ದು. ನೀನು ಹೀಗೆ ಮುಜುಗರ ಪಟ್ಕೊಂಡ್ರೆ ಹೇಗೆ ಅಂತ ಅಪ್ಪ ಆದ ಪರಮೇಶ್ವರ್ ಹೇಳ್ತಾರೆ. ಹೌದು ಮಗಳೇ, ನಿನ್ನ ಜೊತೆ ನಾವಿ ಇಲ್ವಾ ಬಾ ಅಂತಾರೆ ಅಮ್ಮ ವೀಣಾ. ಅಮ್ಮ ಸ್ಟೇಜ್ ಮೇಲೆ ಕರೀತಾರಂತೆ ಅಂತಾಳೆ ಹುಡುಗಿ. ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಬಾ ಮಗಳೇ ಅಂತಾರೆ ಅಮ್ಮ. ಈಚೆ ವಲ್ಲಭ ಮತ್ತು ಅಮೂಲ್ಯ ಹಾಸ್ಪಿಟಲ್ನಿಂದ ಹೊರಗಡೆ ಬರಬೇಕು ಅನ್ನುವಾಗ ಬಚ್ಚನ್ ಮತ್ತು ಹೆಡ್ರಿ ನೋಡ್ತಾರೆ. ಅಮೂಲ್ಯ ಹೊದ್ಕೊಂಡಿರೋ ಶಾಲನ್ನು ಅವಳಿಗೆ ಮುಸ್ಕು ಹಾಕ್ತಾನೆ ವಲ್ಲಭ. ಯಾಕೋ ಹೀಗೆ ಮಾಡ್ತಿದ್ಯಾ ಅಂತಾಳೆ ಅಮೂಲ್ಯ. ಬಚ್ಚನ್ ಹೆಡ್ರಿ ಇಲ್ಲೇ ಇದ್ದಾರೆ ಅಂತಾನೆ ವಲ್ಲಭ. ಆಗ ಅವರಿಬ್ಬರು ಬಂದು, ಮಗ ನೀನೇನಿಲ್ಲಿ ಅಂತಾರೆ. ಹೌದು, ನೀವೇನಿಲ್ಲಿ ಅಂತಾನೆ ವಲ್ಲಭ. ಮಗ ಕೆಮ್ಮಿತ್ತು, ಥ್ರೋಟ್ ಪೇಯ್ನ್ ಇತ್ತು, ಅದಕ್ಕೆ ಡಾಕ್ಟ್ರ್ ಹತ್ರ ತೋರಿಸೋಣ ಅಂತ ಬಂದ್ವಿ ಅಂತಾನೆ ಹೆಡ್ರಿ. ಇದ್ಯಾರು ಅಂತಾನೆ ಬಚ್ಚನ್. ಅದು ನಮ್ಮ ಸುಂದ್ರ ಮಾವ, ಅವರಿಗೆ ಹುಷಾರಿಲ್ವಂತೆ, ಅದಕ್ಕೆ ಕರ್ಕೊಂಡು ಬಂದೆ, ನೀವು ತೋರಿಸ್ಕೊಳ್ಳಿ ಹೋಗಿ. ಏಯ್ ಬಾರೆ ಅಂತ ಅವ್ರ ಮುಖ ನೋಡಿ, ಅಲ್ಲ ಬಾ ಮಾಮ ಅಂತಾನೆ ವಲ್ಲಭ. ಇರೋ ಒಂದು ನಿಮಿಷ, ಸುಂದ್ರ ಮಾಮ ಹತ್ರ ಮಾತಾಡಬೇಕು ಅಂತ ಅಮೂಲ್ಯ ಹತ್ರ ಬರ್ತಾನೆ ಬಚ್ಚನ್. ಏ ಏನು ಮಾಡ್ತಿದ್ಯಾ ಅಂತಾನೆ ವಲ್ಲಭ. ಸುಂದ್ರ ಮಾಮ ಮಾತಾಡ್ತಾನೆ ಇಲ್ಲ ಅಂತಾನೆ ಹೆಟ್ರಿ. ಅವರಿಗೆ ಸಿಕ್ಕಾಪಟ್ಟೆ ಜ್ವರ ಇದೆ, ಮಾತಾಡೋಕ್ಕಾಗಲ್ಲ, 110 ಡಿಗ್ರಿ ಜ್ವರ ಇದೆ ಅಂತಾನೆ ವಲ್ಲಭ. ಅಷ್ಟೊಂದು ಟೆಂಪ್ರೇಚರ್ ಇದ್ದರೆ ಯಾವನು ಬದುಕುಳಿಯಲ್ಲ ಮಗ ಅಂತಾನೆ ಬಚ್ಚನ್. ಗಂಡು ಗಲಿ ಮಗ ನನ್ನ ಮಾವ, ಹೋಗಿ ಚೆಕ್ ಮಾಡಿಸ್ಕೊಂಡು ಬನ್ನಿ ಹೋಗಿ ಅಂತ ವಲ್ಲಭ ಅವರನ್ನು ಕಳಿಸಿ ಅಮೂಲ್ಯನ ಕರ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಈಚೆ ಸ್ಟೇಜಲ್ಲಿರುವ 29 ಟೇಬಲ್ ನಂಬರ್ ಹುಡುಗಿ ಅಮ್ಮ, ಈಗಿನ ಕಾಲದಲ್ಲಿ ಅತ್ತೆ ಮಾವನ ನಂಬ್ಕೊಂಡು ನಮ್ಮ ಹುಡುಗಿನ ಕಳ್ಸೋಕ್ಕಾಗುತ್ತಾ? ಒಂದು ಅತ್ತೆ ಮಾವ ಇದ್ರೂ ನಮ್ಮ ಹುಡುಗಿನ ಕರ್ಕೊಂಡು ಸಪ್ರೇಟಾಗಿರಬೇಕು ಅಂತಾರೆ. ಏನಿದು ಗಿರಿಜಾ ಅವ್ರು ಹೀಗೆ ಮಾತಾಡ್ತಾರೆ ಅಂತ. ಅಲ್ಲ, ಅವರಿಗೂ ಒಬ್ಬ ಮಗ ಇದ್ದಾನೆ ನೋಡಲ್ಲಿ, ಆ ಟೇಬಲಲ್ಲಿ ಒಬ್ಬನೇ ಕೂತಿದ್ದಾನೆ. ಹಾಗಿದ್ರೂ ಅವ್ರ ಅಳಿಯಾಗೆ ಬರೋನಿಗೆ ಅಪ್ಪ ಅಮ್ಮ ಇರಬಾರ್ದಂತೆ. ಅಳಿಯ ಏನು ಮೇಲಿಂದ ಇಳ್ಕೊಂಡು ಬರ್ತಾನ? 25 ವರ್ಷದ ಹುಡುಗಿ, 1.5 ಲಕ್ಷ ಸಂಬಳ ಬೇಕಂತೆ. ಇವ್ರು ಹೇಳಿರೋದನ್ನೆಲ್ಲ ನೋಡಿದರೆ ಹುಡುಗ ಹುಡ್ತಾ ಸಂಪಾದನೆ ಶುರು ಮಾಡಿರ್ಬೇಕಪ್ಪ ಅಂತಾರೆ ನಂದನ್. ಓಹೋ, ನಿಮ್ಮ ಬೇಡಿಕೆ ಸಾಕಷ್ಟಿದೆ ಅಲ್ವಾ ಮೇಡಮ್ ಅಂತಾರೆ ನಂದಿನಿ ಮೇಡಮ್. ಹ್ಞೂ ಮೇಡಮ್, ಹೆಣ್ಮಕ್ಳು ಅಂದಮೇಲೆ ಇಷ್ಟು ಬೇಡಿಕೆಗಳು ಇಲ್ಲದೆ ಹೋದರೆ ಹೇಗೆ ಅಂತಾರೆ ಹುಡುಗಿ ಅಮ್ಮ. ಆಗ ಹೊರಗಡೆಯಿಂದ ಬಂದ ಹುಡುಗಿ ಅಪ್ಪ ಅಮ್ಮ ಅವರು ಟೇಬಲ್ ಹತ್ರ ಬಂದು ಕೂತ್ಕೋತಾರೆ. ಈಚೆ ವಲ್ಲಭ ಅಮೂಲ್ಯ ಮನೆಗೆ ಬರ್ತಾಳೆ. ಡಾಕ್ಟ್ರ್ ಹೇಳಿದ್ದಾರೆ ನೀನು ಬರೀ ಗಂಜಿ ಮಾತ್ರ ಕುಡಿಬೇಕಂತೆ, ಮಾಡ್ಕೊಂಡು ಬರ್ತೀನಿ ಅಂತ ವಲ್ಲಭ ಹೋಗಿ ಗಂಜಿ ಮಾಡ್ಕೊಂಡು ಬಂದು ಕೊಡ್ತಾನೆ. ಹೋ, ಕಿಸಿತಿದ್ಯಾ ನನ್ನ ನೋಡ್ಕೊಂಡು ಕಿಸಿತಿದ್ಯಾ? ಕಿಸಿ ಕಿಸಿ, ನಾನು ಕುಂಟ್ಕೊತ ಬರ್ತಾ ಇದ್ದರೆ ನಿನಗೆ ನಗು ಬರುತ್ತಲ್ವಾ? ನನಗೆ ಈ ಗತಿ ಬಂದಿರೋದು ನಿನ್ನಿಂದ, ಎಲ್ಲ ನನ್ನ ಕರ್ಮ ಅಂತಾನೆ ವಲ್ಲಭ. ಸಾರಿ ಕಾಡು ಪಾಪ ಅಂತಾಳೆ ಅಮೂಲ್ಯ. ಯಾರಿಗೆ ಬೇಕು ನಿನ್ನ ಸಾರಿ? ನನಗೆ ಒಂದು ವಾರದ ನಿನ್ನ ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ. ನಿನ್ನ ಮನೆಯವರು ಹುಟ್ಟಿದಾಗಿಂದ ಹೇಗೆ ಸಹಿಸ್ಕೊಂಡ್ರು, ಅದಕ್ಕೆ ನೀನು ಓಡೋಗಿ ಮದುವೆ ಆದಾಗಿಂದ ಸಿಕ್ಕಿದ್ದೆ ಚಾನ್ಸು ಅಂತ ಮಾತೇ ಬಿಟ್ಬಿಟ್ರು ಅಂತಾನೆ ವಲ್ಲಭ. ಆಯ್ತು ಬಿಡು, ನಾನು ಯಾರಿಗೂ ಬೇಡವಾದವಳು, ನನ್ನ ಕಂಡ್ರೆ ಯಾರಿಗೂ ಆಗಲ್ಲ, ನನ್ನ ಜೊತೆ ಯಾರಿಗೂ ಮಾತಾಡೋಕೆ ಇಷ್ಟ ಇಲ್ಲ, ಈ ಭೂಮಿಗೆ ಭಾರ ನಾನು. ಈಗ ಸರಿ ಸಮಾಧಾನನ. ಆದರೆ ಒಂದು ತಿಳ್ಕೊ ಕಾಡು ಪಾಪ, ಇವತ್ತು ನೀನು ನನಗೆ ತುಂಬ ಹರ್ಟ್ ಮಾಡಿದ್ಯಾ, ನಾನು ನಿನ್ನ ಹೆಸರು ಬರೆದಿಟ್ಟು ಬಿಟ್ಟೇ ಹೋಗೋದು ಅಂತ ರೂಮಿಗೆ ಹೋಗಿ ಡೋರ್ ಕ್ಲೋಸ್ ಮಾಡ್ಕೋತಾಳೆ ಅಮೂಲ್ಯ. ನಿನ್ನ ಹೆಸರು ಬರೆದಿಟ್ಟು ಹೋಗ್ತೀನಿ ಅಂದರೆ ಸುಸೈಡ್ ಮಾಡ್ಕೊಳ್ಳೋದಾ? ಏಯ್, ಇದೆಲ್ಲ ನಿನಗೆ ಬೇಕಿತ್ತೇನೋ ವಲ್ಲಭ, ಬೆಟ್ಟದಿಂದ ಹಾರಿ ಸುಸೈಡ್ ಮಾಡ್ಕೊಳಕ್ಕೆ ಹೋದವಳು ಈಗ ಡೋರ್ ಲಾಕ್ ಮಾಡ್ಕೊಂಡಿದ್ದಾಳೆ. ಅಯ್ಯೋ ಕರಿಬೇಕು, ಏನೋ ತಮಾಷೆಗೆ ಹೇಳ್ದೆ ಕಣೆ, ನಿಮ್ಮನೆಯವ್ರ ಬಗ್ಗೆ ಮಾತಾಡಿದ್ದು ತಪ್ಪಾಯಿತು, ಕ್ಷಮಿಸು, ತಪ್ಪು ಡಿಸಿಷನ್ ತಗೋಬೇಡ ಅಂತಾನೆ ವಲ್ಲಭ. ಆಗ ಗಂಜಿ ತಿಂತ ನಗ್ತಾಳೆ ಅಮೂಲ್ಯ. ನಂತರ ಬೇಡ, ನನ್ನ ಯಾರೂ ತಡಿಬೇಡಿ, ನಾನು ಹೋಗ್ತೀನಷ್ಟೇ ಅಂತ ನಾಟಕ ಮಾಡ್ತಾಳೆ. ಹೋಗ್ತೀನಿ ಅನ್ನೋಕೆ ಸಿಂಗಾಪುರಕ್ಕೆ ಹೋಗ್ತೀಯಾ, ಸಾಯ್ಬೇಡ ಕಣೆ, ತೆಗಿ, ಏಯ್ ತೆಗಿಯೇ ಬಾಗಿಲು ಅಂತಾನೆ ವಲ್ಲಭ. ಆಗ ಅಮೂಲ್ಯ ನಗ್ತಾ ನಾನು ಹೋಗ್ತೀನಿ ಅಂದರೆ ಹೋಗ್ತೀನಿ ಅಷ್ಟೇ ಅಂತಾಳೆ. ಅಮೂಲ್ಯ ಅಂತ ಡೋರ್ ಓಪನ್ ಮಾಡೋಕ್ಕೆ ನೋಡ್ತಾನೆ ವಲ್ಲಭ. ಪಾಪ ಕಾಡು ಪಾಪ ಟೆನ್ಷನ್ ಆಗಿದ್ದಾನೆ ಅನಿಸುತ್ತೆ, ಜಾಸ್ತಿ ಗೋಳೈಕೊಳ್ಳೋದು ಬೇಡ, ಬಾಗಿಲು ತೆಗೆದು ಒಂದು ವಾರ್ನಿಂಗ್ ಕೊಟ್ಟು ಕಳಿಸೋಣ ಅಂತ ಡೋರ್ ಓಪನ್ ಮಾಡೋಕ್ಕೆ ಅಮೂಲ್ಯ ಬರ್ತಾಳೆ. ಈಚೆಯಿಂದ ವಲ್ಲಭ ಡೋರ್ ಒಡೆಯೋಕ್ಕೆ ದೂರದಿಂದ ಓಡಿ ಬರ್ತಾನೆ. ಆಗ ಅಮೂಲ್ಯ ಡೋರ್ ಓಪನ್ ಮಾಡ್ತಾಳೆ. ವಲ್ಲಭ ಅವಳ ಮೈ ಮೇಲೆ ತಬ್ಕೊಂಡು ಬೆಡ್ ಮೇಲೆ ಬೀಳ್ತಾನೆ. ಹಾಗೆ ಒಬ್ರನ್ನೊಬ್ರು ನೋಡ್ತಾ ಇರುವಾಗ ಹ್ಯಾಟ್ರಿ ಬಚ್ಚನ್ ಬಂದು ವಲ್ಲಭ ವಲ್ಲಭ ಗಿರಿಜಾ ಆಂಟಿ ಅಂತ ಕರೀತಾರೆ. ಯಾರೂ ಕಾಣಿಸ್ತಿಲ್ಲ, ರೂಮ್ ಒಳಗೆ ಇರಬೇಕು, ಬಾ ನೋಡೋಣ ಅಂತ ರೂಮ್ ಹತ್ರ ಬರ್ತಾರೆ. ಆಗ ವಲ್ಲಭ ಅಮೂಲ್ಯನ ಆಚೆ ತಳ್ಳಿ ಡೋರ್ ಹತ್ರ ಬಂದು ನಿಂತ್ಕೋತಾನೆ. ಈಚೆ ಏಯ್ ವೀಣಾ, ಅಲ್ಲಿ ನೋಡೆ ಆ ಹುಡುಗ ಎಷ್ಟು ಮುದ್ದು ಮುದ್ದಾಗಿ ಗುಂಡು ಗುಂಡಾಗಿದ್ದಾನೆ ಅಂತ ಹುಡುಗಿ ಅಪ್ಪ ಪರಮೇಶ್ವರ್ ಅವರು ಮಾಧವನ ತೋರಿಸಿ ಹೇಳ್ತಾರೆ. ಹೌದು ರೀ, ತುಂಬ ಚೆನ್ನಾಗಿದ್ದಾನೆ, ನಮ್ಮ ಪ್ರಿಯಂಗೆ ಹೇಳಿ ಮಾಡಿಸಿ ಜೋಡಿ ಅಲ್ವಾ ಅಂತಾರೆ ವೀಣಾ. ಅವನು ನನ್ನ ಮಗ, ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಅಷ್ಟು ಬೇಗ ಮದುವೆ ಸೆಟ್ ಮಾಡಿದ್ರಾ ಅಂತಾಳೆ ವೀಣಾ. ನೀನು ಸುಮ್ಮನಿರು, ನಾವಿಬ್ಬರು ಏನೇ ಮಾಡಿದರೂ ನಿನ್ನ ಒಳ್ಳೇದಕ್ಕೆ, ಸುಮ್ಮನಿರು ಅಂತಾರೆ ವೀಣಾ. ಈಚೆ ನಂದಿನಿ ಸ್ಟೇಜಲ್ಲಿ ಇದ್ದವ್ರ ಹತ್ರ ನೀವು ಒಪ್ಪುವಂಥ ಸಂಬಂಧ ಸಿಗುತ್ತಾ ನೋಡೋಣ ಅಂತಾರೆ. ಅವರು ಅಲ್ಲಿಂದ ಹೋಗ್ತಾರೆ. ನಂತರ ಟೇಬಲ್ ನಂಬರ್ 12 ನಂದಕುಮಾರ್ ಕುಟುಂಬದವ್ರು ಬನ್ನಿ ಅಂತಾರೆ. ಅವರೆಲ್ಲ ಸ್ಟೇಜ್ಗೆ ಹೋಗ್ತಾರೆ. ನಮಸ್ಕಾರ ನಂದ ಅವರೇ, ಮಾಧವ ಅವರೇ, ಈಗ ನಿಮ್ಮ ಬಗ್ಗೆ ಹೇಳಿ ಅಂತಾರೆ ನಂದಿನಿ. ಮೇಡಮ್, ನನ್ನ ಹೆಸರು ಮಾಧವ, ದೊಡ್ಡಬಳ್ಳಾಪುರದಲ್ಲಿರೋದು, ಕಂಪ್ನಿಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ತಂದೆ ನಂದಕುಮಾರ್, ತಾಯಿ ಗಿರಿಜಾ. ತಂದೆ ಒಂದು ಪ್ರೊವಿಷನ್ಸ್ ಸ್ಟೋರ್ಸ್ ಇದೆ, ಅವ್ರ ಹೆಸರು ಗಿರಿಜಾ ಸ್ಟೋರ್ಸ್ ಅಂತ. ಅಪ್ಪ ತುಂಬ ಕಷ್ಟಪಟ್ಟು ದುಡಿತಾರೆ, ನಮಗೂ ಅದನ್ನೇ ಹೇಳ್ಕೊಟ್ಟಿದ್ದಾರೆ ಅಂತಾನೆ ಮಾಧವ. ನಾನು ಮಾತಾಡ್ತೀನಿ ಕೊಡು ಅಂತ ನಂದನ್ ಮಾತಾಡ್ತಾರೆ. ನನಗೆ 5 ಜನ ಮಕ್ಕಳು, 3 ಗಂಡು 2 ಹೆಣ್ಣು. ದೊಡ್ಡ ಮಗಳ ಮದುವೆ ಆಗಿದೆ, ಇಬ್ಬರು ಚಿಕ್ಕ ಗಂಡು ಮಕ್ಕಳ ಮದುವೆನೂ ಆಗಿದೆ. ಈಗ ಹಿರಿಯ ಮಗನ ಮದುವೆ ಮಾಡಬೇಕು ಅಂತ ಇದ್ದೀನಿ. ಇವನು ಒಂದು ಚಿಟ್ ಫಂಡ್ನಲ್ಲಿ ಅಕೌಂಟೆಂಟಾಗಿ ಕೆಲಸ ಮಾಡ್ತಿದ್ದಾನೆ. ಎಲ್ಲ ಕಳೆದು ತಿಂಗಳಿಗೆ 31,500 ರೂಪಾಯಿ ಬರುತ್ತೆ. ಇವನ ಬಗ್ಗೆ ಹೇಳಬೇಕು ಅಂದರೆ ತುಂಬ ಮೃದು ಸ್ವಭಾವದವನು, ಒಬ್ಬರಿಗೂ ಗಟ್ಟಿ ಧ್ವನಿಲಿ ಮಾತಾಡಿದ್ದೇ ಇಲ್ಲ. ತಾನಾಯಿತು ತನ್ನ ಪಾಡಾಯಿತು ಅಂತ ಕೆಲಸ ಮಾಡ್ಕೊಂಡಿರ್ತಾನೆ. ಇವನ ಸ್ವಭಾವಕ್ಕೆ ಹೊಂದುವಂಥ ಹುಡುಗಿ ಹುಡ್ಕೊಂಡು ನಾವು ಈ ಮೇಳಕ್ಕೆ ಬಂದಿದ್ದೀವಿ ಅಂತಾರೆ ನಂದನ್. ಹೇಳಿ, ನಿಮ್ಮ ಮಗಂಗೆ ಯಾವ ಥರದ ಹುಡುಗಿ ಬೇಕು ಅಂತಾರೆ ನಂದಿನಿ ಮೇಡಮ್. ಹುಡುಗಿ ಓದ್ಕೊಂಡಿದ್ರು ಪರವಾಗಿಲ್ಲ, ಕೆಲಸಕ್ಕೆ ಹೋದರೂ ಪರವಾಗಿಲ್ಲ, ಮನೇಲಿದ್ದರೂ ನಮಗೆ ಆಗುತ್ತೆ. ನಮ್ಮದೊಂದು ಕಿರಾಣಿ ಅಂಗಡಿ ಇದೆ ಅಂತ ಹೇಳಿದ್ನಲ್ಲ, ಅದರ ಲೆಕ್ಕಾಚಾರ ನನ್ನ ಕಿರಿ ಮಗಳು ನೋಡ್ಕೋತಾಳೆ. ಹೆಣ್ಮಗಳು ಮದುವೆಯಾಗಿ ನಾಳೆ ಗಂಡನ ಮನೆಗೆ ಹೋಗ್ತಾಳೆ. ನಾಳೆ ನನ್ನ ಮನೆಗೆ ಬರೋ ಸೊಸೆ ನನ್ನ ಅಂಗಡಿ ಲೆಕ್ಕಾಚಾರದಲ್ಲಿ ನನಗೆ ಸಹಾಯ ಮಾಡಲಿ ಅನ್ನೋ ಅಪೇಕ್ಷೆ ಇದೆ. ನನ್ನ ಎರಡನೇ ಸೊಸೆ ಸರ್ಕಾರಿ ಉದ್ಯೋಗದಲ್ಲಿದ್ದಾಳೆ, ಮೂರನೇ ಸೊಸೆ ಇನ್ನೂ ಓದ್ತಿದ್ದಾಳೆ. ಈಗ ಬರೋ ಸೊಸೆ ಮನೆ ಜೊತೆ ಅಂಗಡಿನೂ ನಿಭಾಯಿಸ್ಕೊಂಡು ಹೋಗಲಿ ಅನ್ನೋ ಸಣ್ಣ ಆಸೆ ಅಂತಾರೆ ನಂದನ್. Super sir. Madam, ನಿಮ್ಮ ಸೊಸೆ ಬಗ್ಗೆ ನಿಮಗೆ ಏನೇನು ನಿರೀಕ್ಷೆಗಳಿದೆ ಅಂತಾರೆ ನಂದಿನಿಯವರು. ನಮ್ಮ ಮನೆಗೆ ಸೊಸೆಯಾಗಿ ಬರೋ ಹುಡುಗಿಗೆ ಮನೆ ಕೆಲಸ ಗೊತ್ತಿರಲೇಬೇಕು ಅನ್ನೋ ಒತ್ತಾಯ ಇಲ್ಲ. ಅವಳಿಗೆ ಕಲಿಯೋ ಆಸಕ್ತಿ ಇದ್ದರೆ ನಾನೇ ಅವಳಿಗೆ ಹೇಳ್ಕೊಡ್ತೀನಿ. ಪಾಪ ಈಗಿನ ಕಾಲದ ಮಕ್ಕಳಲ್ವಾ, ಅವರಿಗೆ ಗೊತ್ತಿರೋದಿಲ್ಲ. ಅವಳೇ ಮನೆ ಕೆಲಸ ಮಾಡಬೇಕು ಅಂತಿಲ್ಲ, ನಾನಿದ್ದೀನಲ್ಲ, ನಾನೆಲ್ಲ ಕೆಲಸ ಮಾಡ್ತೀನಿ. ಅವಳು ನಮಗೆ ಸಣ್ಣ ಪುಟ್ಟ ಸಹಾಯ ಮಾಡಿದರೆ ಸಾಕು. ಅಷ್ಟು ಮಾತ್ರ ಅಲ್ಲ, ನಮ್ಮ ಮಗ ಮಾಧವನ್ನ ಅವಳು ಚೆನ್ನಾಗಿ ನೋಡ್ಕೋಬೇಕು, ಅಷ್ಟೇ ನಮ್ಮ ಆಸೆ ಅಂತಾರೆ ಗಿರಿಜಾ. ಎಷ್ಟು ಮುದ್ದಾಗಿ ಹೇಳಿದ್ರಿ ಮೇಡಮ್, ನಿಮ್ಮ ಇನ್ನೋಸೆನ್ಸ್, ನಿಮ್ಮ ಯಜಮಾನ್ರ ಒಳ್ಳೆತನ, ನಿಮ್ಮ ಮಗನ ಗುಣನಡತೆ ನೋಡ್ತಿದ್ರೆ ನಿಮ್ಮ ಮನೆಗೆ ಸೊಸೆಯಾಗಿ ಬರೋಳು ನಿಜವಾಗ್ಲೂ ಅದೃಷ್ಟ ಮಾಡಿದಾಳೆ ಅಂತ ನನಗನ್ನಿಸ್ತಾ ಇದೆ. ಇಲ್ಲಿ ಆ ಅದೃಷ್ಟವಂತ ಹುಡುಗಿ ಇದ್ದಾರಾ ಅನ್ನೋದನ್ನು ನಾವು ಕಾದು ನೋಡಬೇಕು. ಸರ್, ಇನ್ನೊಂದು ಪ್ರಶ್ನೆ, ಎಷ್ಟು ಆಸ್ತಿ ಮಾಡಿಟ್ಟಿದ್ದೀರಾ ಅಂದರೆ ನಿಮ್ಮ ಮನೆಗೆ ಹೆಣ್ಣು ಕೊಡೋ ತಂದೆ ತಾಯಿಯವ್ರ ಮನಸ್ಸಲ್ಲಿ ಇರುತ್ತಲ್ವಾ, ಇದಕ್ಕೆ ನಿಮ್ಮ ಉತ್ತರ ಏನು ಅಂತಾರೆ ನಂದಿನಿ ಮೇಡಮ್. ನಮಗೆ ಸ್ವಂತ ಮನೆ ಇದೆ, ಅಂಗಡಿನೂ ಸ್ವಂತನೇ, ಜೊತೆಗೆ ನಾನು ಮಕ್ಕಳಿಗೆ ಒಂದಿಷ್ಟು ದುಡ್ಡನ್ನು ಡೆಪಾಸಿಟ್ ಅಂತ ಇಟ್ಟಿದ್ದೀನಿ. ನಾಳೆ ಬರೋ ಸೊಸೆಗೆ ಒಡವೆ ವಸ್ತ್ರಕ್ಕೆ ಅಂತ ಒಂದು ಸ್ವಲ್ಪ ಹಣ ಕೊಟ್ಟಿಟ್ಟಿದ್ದೀನಿ. ನಾನು ನನ್ನ ಕೊನೆ ಉಸಿರಿರೋ ತನಕ ಮಕ್ಕಳ ಭವಿಷ್ಯಕ್ಕೋಸ್ಕರ ದುಡಿತಾನೆ ಇರ್ತೀನಿ ಮೇಡಮ್ ಅಂತಾರೆ Nandan. Wow, really great sir ಅಂತಾನೆ ನಂದಿನಿ ಮೇಡಮ್. ನಮ್ಮ ಮನೆಗೆ ಬರೋ ಹುಡುಗಿ ಕೂಡು ಕುಟುಂಬದಿಂದ ಬಂದಿದ್ದರೆ ತುಂಬ ಒಳ್ಳೆಯದು. ಯಾಕಂದರೆ ಅವಳಿಗೆ ಕೂಡು ಕುಟುಂಬದ ಮೌಲ್ಯ ಗೊತ್ತಿರುತ್ತೆ. ನಮ್ಮ ಮನೆಗೆ ಬಂದಾಗ ಮನೆ ತುಂಬ ಜನ ನೋಡಿ ಅವಳಿಗೆ ಬೇಜಾರಾಗಲ್ಲ, ಮನೆ ಒಡಿಬೇಕು ಅನ್ನೋ ಯಾವ ಯೋಚನೆಯೂ ಅವಳಿಗೆ ಇರಲ್ಲ ಅಂತಾರೆ ನಂದನ್. ನಿಮ್ಮ ನಿರೀಕ್ಷೆಗೆ ತಕ್ಕನಾಗಿರೋ ಹುಡುಗಿ ಆದಷ್ಟು ಬೇಗ ನಿಮ್ಮ ಕುಟುಂಬಕ್ಕೆ ಸಿಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಕೂತಿರಿ, ನಿಮಗೆ ಸರಿ ಒಂದು ಸಂಬಂಧ ಸಿಕ್ಕಿದರೆ ನಾವು ಇನ್ಫಾರ್ಮೇಷನ್ ಮಾಡ್ತೀವಿ ಅಂತಾರೆ ನಂದಿನಿ. ನಂದನ್ ಮತ್ತು ಗಿರಿಜಾ ಮಾಧವ ಬರ್ತಾರೆ. ಪರಮೇಶ್ವರ್ ಕುಟುಂಬನ ನೆಕ್ಸ್ಟ್ ಸ್ಟೇಜ್ಗೆ ಕರೀತಾರೆ. ಪ್ರೀಯಾ, ವೀಣಾ ಪರಮೇಶ್ವರ್ ಸ್ಟೇಜ್ಗೆ ಹೋಗ್ತಾರೆ. ನಂದಿನಿ ಮೇಡಮ್, ನಿಮ್ಮ ಪರಿಚಯ ಮಾಡಿಕೊಡಿ ಅಂತ ಕೇಳ್ತಾರೆ. ಮಾತಾಡು ಮಗಳೇ ಅಂತಾರೆ ವೀಣಾ. ಅದು ನಾನು ಪ್ರೀಯಾ ಅಂತ ಅಂತಾಳೆ. ಕ್ಷಮಿಸಿ, ನನ್ನ ಮಗಳಿಗೆ ನಾಚಿಕೆ ಸ್ವಭಾವ, ನಾನೇ ಮಾತಾಡ್ತೀನಿ. ನನ್ನ ಮಗಳ ಹೆಸರು ಪ್ರೀಯಾ, 23 ವರ್ಷ, MA ಮಾಡಿದಾಳೆ ಅಂತಾರೆ ವೀಣಾ. ಏನು ಕೆಲಸ ಮಾಡ್ತಿದ್ದಾರೆ ಅಂತಾರೆ ನಂದಿನಿ ಮೇಡಮ್. ಕೆಲಸ ಮಾಡೋ ಆಸೆ ಇತ್ತು, ನಾವೇ ಕಳಿಸಿಲ್ಲ ಅದಕ್ಕೆ ಅಂತಾರೆ ಅಮ್ಮ. ಯಾಕಂತ ಕೇಳ್ಬೋದಾ ಅಂತಾರೆ ನಂದಿನಿ ಮೇಡಮ್. ಈಗ ಕೆಲಸಕ್ಕೆ ಹೋದರೆ ಮದುವೆ ಆದಮೇಲೂ ಕೆಲಸಕ್ಕೆ ಹೋಗಬೇಕು ಅಂತಾರೆ, ನಾನು ದುಡಿತಾ ಇದ್ದೀನಿ ಅನ್ನೋ ಅಹಂಕಾರ ಬರುತ್ತೆ. ಆ ಥರ ಅಹಂಕಾರ ನನ್ನ ಮಗಳಿಗೆ ಬರಬಾರ್ದು ಅಂತ ನಾವೇ ಕೆಲಸಕ್ಕೆ ಕಳಿಸಿಲ್ಲ. ಮತ್ತು ಈ ಹೆಣ್ಮಕ್ಳು ಮದುವೆ ಆದಮೇಲೂ ಕೆಲಸ ಮಾಡ್ಕೊಂಡಿದ್ರೆ ಅತ್ತೆ ಮಾವನ ನೋಡ್ಕೊಳ್ಳೋರು ಯಾರು ಹೇಳಿ ಅಂತಾರೆ ವೀಣಾ. ಈಚೆ ವಲ್ಲಭ ಏನ್ರೋ ಅಂತಾನೆ. ಅಲ್ಲ ಮಗ, ಆಗ್ಲಿಂದ ಕರಿತಿದ್ದೀನಿ, ಯಾಕೋ ಮಾತಾಡ್ತಿಲ್ಲ ಅಂತಾನೆ ಬಚ್ಚನ್. ಯಾಕೆ ಹಿಂಗಿದ್ಯಾ ಅಂತಾನೆ ಹೇಳ್ರಿ. ಒಂದು ಜಿರಳೆ ಇತ್ತು, ಎಲ್ಲೋ ಓಡೋಯ್ತೋ ಗೊತ್ತಾಗ್ತಿಲ್ಲ, ಹುಡುಕ್ತಿದ್ದೆ. ಬನ್ನಿ ಬನ್ನಿ, ಹಾಲ್ನಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ವಲ್ಲಭ ಹೋಗ್ತಾನೆ. ಎಲ್ಲರೂ ಹಾಲಲ್ಲಿ ಕೂತ್ಕೋತಾರೆ. ಏನು ವಲ್ಲಭ, ಮನೆಯಲ್ಲಿ ಯಾರೂ ಕಾಣಿಸ್ತಿಲ್ಲ, ಅಂತಾರೆ. ಯಾರೂ ಇಲ್ಲ ಕಣ್ರೋ, ಎಲ್ಲ ಆಚೆ ಹೋಗಿದ್ದಾರೆ. ಅದು ಸರಿ, ನೀವೇನು ಸಡನ್ನಾಗಿ ಮನೆಗೆ ಬಂದಿದ್ದೀರಾ ಅಂತಾನೆ ವಲ್ಲಭ. ಕ್ಲಿನಿಕಲ್ಲಿ ನೀನೇ ಹೇಳ್ದಲ್ಲೋ ಮನೆ ಹತ್ರ ಬನ್ನಿ ಸಿಗ್ತೀನಿ ಅಂತ ಅಂತಾನೆ ಬಚ್ಚನ್. ಅದಕ್ಕೆ ಬಂದುಬಿಡೋದಾ ಅಂತಾನೆ ವಲ್ಲಭ. ಬಂದವ್ರಿಗೆ ಹೀಗೆ ಹೇಳೋದಾ? ಪ್ರತಿ ಸಲ ಬಂದಾಗ ಅಪ್ಪ ಹೊರಗೆ ಹೋಗಿದ್ದಾರೆ, ಸಿನಿಮಾ ನೋಡೋಣ ಅಂತಿದ್ದೆ, ಇವಾಗ ಯಾಕೆ ಹೀಗೆ ಹೇಳ್ತಿದ್ಯಾ? ಆವಾಗ ಕ್ಲಿನಿಕಲ್ಲಿ ಸರಿಯಾಗಿ ಮಾತಾಡಿಲ್ಲ, ನೀನು ಯಾಕೋ ಬದಲಾಗಿದ್ಯಾ ಬಿಡು ಮಗ ಅಂತಾನೆ ಹೆಟ್ರಿ. ಅದೇನಿಲ್ವೋ ಅಂತಾನೆ ವಲ್ಲಭ. ಸುಂದ್ರ ಮಾವನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಎಲ್ಲವರು ಅಂತಾರೆ. ಅವರಿಗೆ ಜ್ವರ ಕಮ್ಮಿ ಆಯಿತು, ಸ್ಟೋರ್ಗೆ ಹೋದರು, ನೀವು ಹೊರಡಿ ಅಂತಾನೆ ವಲ್ಲಭ. ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಮಗ, ಹೊಟ್ಟೆ ಹಸಿತಿದೆ, ತಿನ್ನೋಕೆ ಏನಾದರೂ ಕೊಡು ಅಂತಾನೆ ಬಚ್ಚನ್. ಮನೇಲಿ ಯಾರೂ ಇಲ್ಲ, ಎಲ್ಲಿ ಏನು ತಿನ್ನೋ ಕೊಡಲಿ, ಅಡುಗೆ ಮನೇಲಿ ಏನಿದೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ವಲ್ಲಭ ಹೋಗುವಾಗ ರೂಮಲ್ಲಿ ಗಂಜಿ ತಿಂತಿರೋ ಅಮೂಲ್ಯ ಬಿಕ್ಕಳಿಸೋಕೆ ಶುರು ಮಾಡ್ತಾಳೆ. ಆಗ ವಲ್ಲಭ ಶಾಕ್ನಿಂದ ನೋಡ್ತಾನೆ. ಈಚೆ ನಂದಿನಿ ಮೇಡಮ್ ಪರಮೇಶ್ವರ್ ಹತ್ರ, ನಿಮ್ಮ ಮಾತನ್ನು ಕೇಳಿದರೆ ಇಲ್ಲಿ ಬಂದಿರೋ ಒಬ್ಬ ಹುಡುಗ ನಿಮಗೆ ಮ್ಯಾಚ್ ಆಗ್ಬೋದು ಅನಿಸತ್ತೆ ಅಂತಾರೆ. ಯಾರು ಮೇಡಮ್ ಆ ಹುಡುಗ ಅಂತ ಪರಮೇಶ್ವರ್ ಅಂದಾಗ ಮಾಧವ ಅವರು ಅಂತ. ನಿಮಗೆ ಅವ್ರ ಹತ್ರ ಮಾತಾಡೋಕ್ಕೆ ಒಪ್ಪಿಗೆ ಇದೆಯಾ ಅಂತಾರೆ ಮೇಡಮ್. ಹಾಂ ಅಂತಾರೆ ಪರಮೇಶ್ವರ್. ನಂದನ್ ಅವರೇ, ಎರಡೂ ಕುಟುಂಬ ಮಾತಾಡ್ಬೋದಾ ಅಂತಾರೆ ಮೇಡಮ್. ಸರಿ ಮಾತಾಡ್ತೀವಿ ಅಂತಾರೆ ನಂದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.